ಈಗಾಗಲೇ ಶಂಕರಾಚಾರ್ಯರ ನಾಲ್ಕು ಪೀಠದ ಸ್ವಾಮೀಜಿಗಳವರು ರಾಮ ಮಂದಿರದ ನಿರ್ಮಾಣಕ್ಕೆ ಅವರು ಮೂಲ ಕಾರಣೀಕರ್ತರು. ಅವರನ್ನು ಅವರು ಅಪಸ್ವರ ಎತ್ತಿರ್ತಕ್ಕಂಥದ್ದು ಭಾಳ ಅವರ ಅದನ್ನು ಸರಿ ಅನಿಸುತ್ತೆ. ಉದ್ಘಾಟನೆ ಯಾವುದೇ ದೇವಸ್ಥಾನದ ಉದ್ಘಾಟನೆ ಎಲ್ಲ ಪರಿಪೂರ್ಣ ಆದಮೇಲೆ ಮಾಡ್ತಾರೆ. ತರಾತುರಿಯಲ್ಲಿ ಮಾಡ್ತಾ ಇರೋದು ಎಲ್ಲೋ ಬೇರೆ ರೀತಿಯ ಉದ್ದೇಶ ಇಟ್ಕೊಂಡು ರಾಮ ಮಂದಿರವನ್ನು ಕಟ್ಟಿರ್ತಕ್ಕಂಥದ್ದು, ಕಟ್ತಾ ಇರ್ತಕ್ಕಂಥದ್ದು, ಉದ್ಘಾಟನೆ ಮಾಡ್ತಾ ಇರ್ತಕ್ಕಂಥದ್ದು ಭಾರತೀಯ ರಾಮನ ಭಕ್ತರಿಗೆ ಭಾಳಷ್ಟು ನೋವನ್ನು ತಂದಿದೆ. ಈಗಾಗಲೇ ಶಂಕರಾಚಾರ್ಯರ ನಾಲ್ಕು ಪೀಠದ ಸ್ವಾಮೀಜಿಗಳವರು ರಾಮ ಮಂದಿರದ ನಿರ್ಮಾಣಕ್ಕೆ ಅವರು ಮೂಲ ಕಾರಣೀಕರ್ತರು. ಅವರನ್ನು ಅವರು ಅಪಸ್ವರ ಎತ್ತಿರ್ತಕ್ಕಂಥದ್ದು ಭಾಳ ಅವರ ಅದನ್ನು ಸರಿ ಅನಿಸುತ್ತೆ. ಉದ್ಘಾಟನೆ ಯಾವುದೇ ದೇವಸ್ಥಾನದ ಉದ್ಘಾಟನೆ ಎಲ್ಲ ಪರಿಪೂರ್ಣ ಆದಮೇಲೆ ಮಾಡ್ತಾರೆ. ತರಾತುರಿಯಲ್ಲಿ ಮಾಡ್ತಾ ಇರೋದು ಎಲ್ಲೋ ಬೇರೆ ರೀತಿಯ ಉದ್ದೇಶ ಇಟ್ಕೊಂಡು ರಾಮ ಮಂದಿರವನ್ನು ಕಟ್ಟಿರ್ತಕ್ಕಂಥದ್ದು, ಕಟ್ತಾ ಇರ್ತಕ್ಕಂಥದ್ದು, ಉದ್ಘಾಟನೆ ಮಾಡ್ತಾ ಇರ್ತಕ್ಕಂಥದ್ದು ಭಾರತೀಯ ರಾಮನ ಭಕ್ತರಿಗೆ ಭಾಳಷ್ಟು ನೋವನ್ನು ತಂದಿದೆ.
ಕುರುಬರ ಒಡೆಯನಿಂದ.